ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಸಂಸತ್ತಿನಲ್ಲಿ ಪಾಸಾದ ನಾಲ್ಕು ದಿನದಲ್ಲೇ ಜಾರಿಗೆ ಬಂದ ವಕ್ಫ್ ಕಾನೂನು, ಸುಪ್ರೀಂಕೋರ್ಟ್ಗೆ ಹದಿನೈದು ಅರ್ಜಿ, ಏಪ್ರಿಲ್ ಹದಿನಾರಕ್ಕೆ ವಿಚಾರಣೆ. ಬೆಂಗಳೂರಿನಲ್ಲಿ ಎರಡನೇ ವಿಮಾನ ನಿಲ್ದಾಣಕ್ಕೆ ಎರಡು ತಾಣ ವೀಕ್ಷಣೆ, ಎಂಬಿ ಪಾಟೀಲ್ ಭೇಟಿಯಾಗಿ ಚರ್ಚಿಸಿದ ಎಎಐ ತಂಡ, ಇಂದು ನೆಲಮಂಗಲ-ಕುಣಿಗಲ್ ರಸ್ತೆ ಸ್ಥಳ ಪರಿಶೀಲನೆ. ಅಮೆರಿಕ-ಚೀನಾ ಸುಂಕ ಸಮರ ತೀವ್ರ, ಇಂದಿನಿಂದ ನೂರ ನಾಲ್ಕರಷ್ಟು ಪ್ರತಿಸುಂಕ ಜಾರಿ. ಗುರುತು ದೃಢೀಕರಣಕ್ಕೆ ಬಂದಿದೆ ಹೊಸ ಆಧಾರ್ ಮೊಬೈಲ್ ಆ್ಯಪ್, ಸ್ಕ್ಯಾನ್ ಮಾಡಿ ಗುರುತು ದೃಢೀಕರಿಸಿ, ಜೆರಾಕ್ಸ್ ಪ್ರತಿ ಬೇಕಿಲ್ಲ. ಆನ್ಲೈನ್ ಗೇಮ್ ಮಟ್ಟಹಾಕಲು ನಿಯಮ, ಸಚಿವ ದ್ವಯರ ಸಮಕ್ಷಮ ಉನ್ನತ ಮಟ್ಟದ ಸಭೆ, ತಿಂಗಳೊಳಗೆ ಅಂತಿಮ ಸ್ಪರ್ಶಕ್ಕೆ ನಿರ್ಧಾರ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಸಾರ್ವಜನಿಕರಿಗೆ ವಿಧಾನಸೌಧ ವೀಕ್ಷಣೆ ಮುಕ್ತ, ರಾಷ್ಟ್ರಪತಿ ಸಂಸತ್ ಭವನ ಮಾದರಿಯಲ್ಲಿ ಪ್ರವಾಸಿ ಮಾರ್ಗದರ್ಶನ ವ್ಯವಸ್ಥೆ. ಪಿಯು ಹೆಣ್ಣು ಮಕ್ಕಳಿಗೆ ಕಿರೀಟ, ಶೇಕಡ ಎಪ್ಪತ್ಮೂರು ಪಾಯಿಂಟ್ ನಾಲ್ಕು ಐದರಷ್ಟು ವಿದ್ಯಾರ್ಥಿಗಳು ತೇರ್ಗಡೆ, ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಶೇಕಡ ಏಳು ಪಾಯಿಂಟ್ ಏಳು ಸೊನ್ನೆಯಷ್ಟು ಕುಸಿತ. ಪರೀಕ್ಷೆ ಎರಡು ಮತ್ತು ಮೂರಕ್ಕೆ ಶುಲ್ಕ ವಿನಾಯಿತಿ, ಈ ಆದೇಶ ಈ ವರ್ಷಕ್ಕೆ ಮಾತ್ರ ಸೀಮಿತ, ಮುಂದಿನ ವರ್ಷದಿಂದ ಶುಲ್ಕ ಪಾವತಿ ಕಡ್ಡಾಯ, ಸಚಿವ ಮಧು ಬಂಗಾರಪ್ಪ. ಮೇ ಒಂದರಿಂದ ಒಂದು ದೇಶ ಒಂದೇ ಆರ್ಆರ್ಬಿ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳ ವಿಲೀನ ಪ್ರಕ್ರಿಯೆ. ಮತ್ತೆ ಪುಟಿದೆದ್ದ ಷೇರುಪೇಟೆ, ಹೂಡಿಕೆದಾರರ ಸಂಪತ್ತು ಏಳು ಪಾಯಿಂಟ್ ಮೂರು ಏಳು ಲಕ್ಷ ಕೋಟಿ ರೂಪಾಯಿ ವೃದ್ಧಿ.